ಹಾಗಾಗಿ ಸಾವಿರಾರು ವರ್ಷಗಳಿಂದ ನನ್ನ ಅಪ್ಪ, ಅವ್ರ ತಾತ, ಅವ್ರ ಅಜ್ಜ, ಅವ್ರ ಅಜ್ಜಿ ಎಲ್ಲರಿಂದಲೂ ಜೀನ್ಸ್ ಅಲ್ಲಿ ಸೇರ್ಕೊಂಡು ಬಂದ್ಬಿಟ್ಟಿದೆ ನಮ್ಮ ನಡುವೆ. ನಮಗೆ ಆ ಕನ್ನಡದ ಮೂಲಕ ನಮ್ಮ ಕಿವಿ ಒಳಗಡೆ ಜ್ಞಾನ ತಲುಪಿದ್ರೆ ಮಾತ್ರ, ಅಂದ್ರೆ ಯಾವುದೇ ಮಾತೃಭಾಷೆಯ ಮೂಲಕ ಜ್ಞಾನ ನನ್ನ ಕಿವಿಯ ಮೂಲಕ ತಲುಪಿ ಮನಸ್ಸಲ್ಲಿ ಅರಗಿಸ್ಕೊಂಡು ಮೆದುಳಿಗೆ ಹೋಗೋದಕ್ಕೆ ಬಹಳ ಸುಲಭ ಆಗೋದು ಮಾತೃಭಾಷೆ ಮೂಲಕ ಮಾತ್ರ. ಅಷ್ಟು ನೀಟಾಗಿ ತಲುಪುತ್ತೆ. ಅದನ್ನೇ ನಾವು ಮರ್ತು ಬಿಟ್ರೆ, ಅದನ್ನೇ ಆಡೋದು ಬಿಟ್ಬಿಟ್ರೆ ಏಕದಮ್ ನಮಗೆ ಅರ್ಧ ಬರ್ಧ ಕಲ್ತಂಗೆ ಅನ್ಸುತ್ತೆ. ಹೀಗಾಗಿ ನಾನು ಒಂದು ವಿಷಯದ ಬಗ್ಗೆ ಎಷ್ಟು ಪ್ರೌಢಮೆಯಿಂದ ಮಾತನಾಡಬಲ್ಲನೋ ನನ್ನ ಮಕ್ಕಳಿಗೆ ಅದೆಲ್ಲ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಆಚೆ ಕಡೆ ಕನ್ನಡ ಮಾತಾಡ್ತಿದೀವಿ, ಓದ್ಬೇಕಾದ್ರೆ ಬೇರೆ ಭಾಷೆಗಳು ಕಲ್ತಿದ್ವಿ, ಮೀಡಿಯಾ ಬೇರೆ ಆಗಿದೆ, ಅದ ಇದ ಅನ್ನುವ ಕನ್ಫ್ಯೂಷನ್, ಇವೆಲ್ಲದರ ನಡುವೆ ವಿಷಯ ಒಳಗಡೆ ಹೋಗೋದಿಲ್ಲ ಪ್ರಯತ್ನದಿಂದ. ಹಾಗಾಗಿ ಮೇಲ್ಮೇಲೆನೆ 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 ವಿಷಯವನ್ನು ಅರ್ಥ ಮಾಡ್ಕೊಂತ ಬಿಟ್ರೆ ಇಂಡೆಪ್ತ್ ಆಗಿ ಆಳದಿಂದ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ನಾವು ನಮ್ಮ ಭಾಷೆಯನ್ನ ಮರ್ತಿದೀವಿ, ನೆಗ್ಲೆಕ್ಟ್ ಮಾಡಿದೀವಿ, ಅದನ್ನು ಉಪಯೋಗಿಸ್ತಿಲ್ಲ. ಆ ಕಾರಣಕ್ಕೋಸ್ಕರ ಸಿದ್ಧಾರ್ಥ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಕೋಸಲದಲ್ಲಿ ಹುಟ್ಟಿದ ಒಬ್ಬ ಸಿದ್ಧಾರ್ಥನೆನ್ನುವ ರಾಜನ ಒಬ್ಬ ರಾಜ ರಾಜಕುಮಾರ ಈ ಇವತ್ತು ಇನ್ನು ಲಕ್ಷಾಂತರ ವರ್ಷಗಳ ನಂತರವೂ ಅದ್ಭುತವಾದ ಸಂದೇಶವನ್ನ ಕೊಟ್ಟೊರಟೋಗ್ಬಿಟ್ಟಿದ್ದಾನೆ. ಪ್ರೀತಿಯ ದೇವರು ಆಸೆಯ ದುಃಖಕ್ಕೆ ಕಾರಣ ಅಂತ. ಪ್ರೀತಿಗಿಂತ ದೊಡ್ಡ ದೇವರು ಯಾವುದೂ ಇಲ್ಲ. ಪರಸ್ಪರನ ಪ್ರೀತಿ ಮಾಡುವುದು, ಪರಸ್ಪರನ ಗೌರವಿಸುವುದು, ದುರಾಸೆಗಳನ್ನು ಇಟ್ಕೊಂಡದೇ ಇರೋದು. ಆಸೆ ಇದ್ರೆ ಮನುಷ್ಯ ಅಲ್ಲ, ಅದು ಗುರಿ ಇರಲೇಬೇಕು, ಆಸೆ ಇರಲೇಬೇಕು, ಆದರೆ ದುರಾಸೆಗಳ ಅಗತ್ಯ ಇರೋದಿಲ್ಲ.
ಇಂಥ ಅಕಾಡೆಮಿಕ್ ಆಗಿರ್ತಕ್ಕಂಥ ಡಿಗ್ರಿಗಳನ್ನ ಪಡೆದು ಅಕಾಡೆಮಿಕ್ ಆಗಿರ್ತಕ್ಕಂಥ ಪಾಠಗಳನ್ನ ಬೋಧನೆ ಮಾಡೋರು ಎದುರಿಗೆ ಅತ್ಯಂತ ದಾಷ್ಟ್ಯದಿಂದ ಮಾತನಾಡೋದಕ್ಕೆ ಕಷ್ಟ ಆಗುತ್ತೆ, ಬಹಳ ಮುಜುಗರ ಆಗ್ತದೆ. ಆದರೂ ಇಲ್ಲಿವರೆಗೂ ನನ್ನ ಮಾತನ್ನು ಕೇಳಿದಿರ, ನಿಮ್ಮೆಲ್ಲರಿಗೂ ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನೀವು ಪ್ರಪಂಚದ ಜೊತೆ ಸ್ಪರ್ಧೆ ಮಾಡಕ್ ಹೊರಟಿದ್ದೀರಾ ಮಕ್ಕಳ, ನೀವು ಪ್ರಪಂಚದ ಜೊತೆ ಸ್ಪರ್ಧೆ ಮಾಡಕ್ ಹೊರಟಿದ್ದೀರಾ. ಗೂಗಲ್ ವರ್ಲ್ಡ್ ನಿಮ್ ಕೈನಲ್ಲಿದೆ. ನೀವು ಇಲ್ಲಿ ಒಂದು ಎಕ್ಸಾಮ್ ಪಾಸ್ ಮಾಡಿದ್ರೆ, ಒಂದು ಪದವಿಯನ್ನು ಪಡೆದ್ರೆ, ಪ್ರಪಂಚದ ಎಲ್ಲಾ ಪದವಿಗಳನ್ನ ಪಡೆದಂತವರ ವಿರುದ್ಧವಾಗಿ ಅಥವಾ ಸಮಸಮವಾಗಿ ಹೋರಾಟ ಮಾಡಬೇಕಾಗುತ್ತೆ ಒಂದು ಆಪರ್ಚುನಿಟಿನ ಪಡ್ಕೊಳ್ಳೋದಕ್ಕೆ. ಸಸ್ಪೆಂಡೆಡ್.
ಹೋದ ವರ್ಷದಿಂದ ನಾವು ನಾನು ಪ್ರಿನ್ಸಿಪಾಲ್ ಆದ್ಮೇಲಿಂದ ಅವರು ಶುರು ಮಾಡ್ಕೊಂಡಿದ್ದಾರೆ. ಹೋದ ವರ್ಷದಿಂದ ಗೊತ್ತೇ ಇದೆ, ದೇಸಿ ಕ್ರೀಡೆಗಳ ಮುಖಾಂತರ ನಾವು ನಮ್ಮ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವ ಅನ್ನೋದು ನೀವೆಲ್ಲರೂ ಕೂತ್ಕೊಂಡು ಭಾಷಣ ಮಾಡಿ ಭಾಷಣ ಕಲ್ತ್ಕೊಂಡು ಅದಲ್ಲ. ನಾವ್ ಏನ್ ಮರ್ತಿದೀವಿ, ನಮ್ ಕನ್ನಡದ ಏನೇನಿದೆ ಅದೆಲ್ಲದನ್ನು ನೆನ್ಸ್ಕೋಬೇಕು. ಈಗ ಚೌಕಾಬಾರ ಆಗಿರ್ಬೋದು, ಬೇರೆ ಎಲ್ಲ ಆಟಗಳನ್ನ ಆಡಿದ್ರಿ, ಎಷ್ಟು ಜನಕ್ಕೆ ಚೌಕಾಬಾರದ ಬಗ್ಗೆ ಮಾಹಿತಿ ಇತ್ತು? ನಾವು ಸಣ್ಣ ಮಕ್ಳಿದ್ದಾಗ ಮನೆಯಲ್ಲಿ ಅಥವಾ ಊರಿಗೆ ಹೋದಾಗ ಆಟ ಅಂದ್ರೆ ಗೊತ್ತಾಗ್ತಿದ್ದಿದ್ದೇ ಇದು. ಯಾಕೆ ಹೇಳಿ, ಆ, ಸಂಜೆ ಆದ್ರೆ ಮಕ್ಕಳನ್ನ ಆಚೆ ಬಿಡ್ತಾರೆ ಆ, ಅಪ್ಪ ಅಮ್ಮಂದ್ರು, ಹೌದಾ? ಬಿಸಿಲು ಕಮ್ಮಿ ಇರತ್ತೆ, ಮಧ್ಯಾಹ್ನ ಹೊತ್ತು ತುಂಬಾ ಬಿಸಿಲು, ಹೊರಗಡೆ ಬಿಡೋದಿಲ್ಲ, ಕರೆಕ್ಟಾ? ಏನೇ ಇದ್ರು ಒಂದು ಸಣ್ಣ ಮಕ್ಳಿದ್ದಾಗ ಆ, ತಾಯಿ ಒಂದ್ ಎಂಟು ಗಂಟೆವರೆಗೂ ಆಡಕ್ ಬಿಡ್ತಾರೆ, ಒಂಬತ್ತು ಗಂಟೆವರೆಗೂ ಆಡಕ್ ಬಿಡ್ತಾರೆ. ಆಮೇಲೆ ಮನೆ ಒಳಗಡೆ ಬರ್ಬೇಕು. ಆ, ಬೇಸಿಗೆ ಇರೋದ್ರಿಂದ ಬಿಡಲ್ಲ. ಬೇರೆ ಎಲ್ಲಾ ಟೈಮ್ಗಳಲ್ಲೂ ಏನ್ ಮಾಡ್ತೀವಿ ನಾವು, ಸ್ಕೂಲು ಎದ್ದೇಳ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಬರ್ಬೇಕು. ಸೊ ಬೇಸಿಗೆ ರಜೆ ಇರ್ತಿದ್ದಿದ್ದು ಎಷ್ಟು ತಿಂಗಳು? ಒಂದೂವರೆ ಎರಡು ತಿಂಗಳು, ಹೌದಾ?
ಮುನ್ನೂರ ಅರವತ್ತೈದು ದಿನವೂ ಕನ್ನಡ ವಾಹಿನಿ, ಕನ್ನಡ ನದಿ ಅಂತಕ್ಕಂಥದ್ದು ಇಲ್ಲಿ ನಿರಂತರವಾಗಿ ಅದು ಪ್ರವಾಹ ಪ್ರವಾಹದೋಪಾದಿಯಲ್ಲಿ ಹರಿತಾನೇ ಇರ್ತದೆ. ಸುಂದರವಾಗಿರ್ತಕ್ಕಂಥ ಜಲಪಾತಗಳನ್ನ, ಸರೋವರಗಳನ್ನ, ಸಂಭ್ರಮವನ್ನ ಪಡ್ತಕ್ಕಂಥ ಒಂದು ಕಾಲೇಜು ಏನಾದ್ರೂ ಅದು ತುಮಕೂರು ಜಿಲ್ಲೆಯಲ್ಲಿ ಇದ್ರೆ ಅದು ಸಿದ್ಧಾರ್ಥ ವ್ಯವಹಾರ ನಿರ್ವಹಣಾ ಅಧ್ಯಯನ ಕೇಂದ್ರ ನಿಮ್ಮ ಕಾಲೇಜು ಅನ್ನೋದಕ್ಕೆ ನೀವು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಸಂಭ್ರಮ.
ನೀವು ಯಾವತ್ತು ತುಂಬಾ ಬ್ಯುಸಿ ಆಗ್ತೀರಾ ಅವತ್ತು ಯಾವುದು ನಮಗೆ ಕೆಟ್ಟ ಆಲೋಚನೆಗಳು ತಲೆಗೆ ಬರಲ್ಲ. ನೀವು ಒಂದು ಮಾತನ್ನ ನಿಜವಾಗ್ಲೂ ಜ್ಞಾಪನ ಇಟ್ಕೊಳ್ಳಿ, ತುಂಬಾ ಬ್ಯುಸಿ ಆಗಿರ್ಬೇಕು ಜೀವನದಲ್ಲಿ. ಯಾವ ತರ ಬ್ಯುಸಿ ಆಗಿರ್ಬೇಕು ಅಂತಂದ್ರೆ ನಿಮಗೆ ಶೆಡ್ಯೂಲ್ ಸಿಗ್ಬಾರ್ದು. ಬೆಳಗ್ಗೆ ನಮ್ಮ ಕೆಲಸ, ಮಧ್ಯಾಹ್ನ ಕಾಲೇಜು, ರಾತ್ರಿ ತಿರ್ಗಾ ಗ್ರೌಂಡು, ತಿರ್ಗಾ ರಾತ್ರಿ ಮನೆ, ಟೀಚರ್ಸು, ಫ್ರೆಂಡ್ಸು. ಐದು ಜನಕ್ಕಿಂತ ಹೆಚ್ಚಾಗಿ ಯಾರನ್ನೂ ಫ್ರೆಂಡ್ಸಿಗೆ ಕಾಣಕ್ಕೆ ಹೋಗ್ಬೇಡಿ.
ಶ್ರೀಯುತರು ಹಿರಿಯ ಹಾಕಿ ಕ್ರೀಡಾಪಟುಗಳು. ಕರ್ನಾಟಕ ರಾಜ್ಯ ತಂಡವನ್ನು ಹಲವು ಬಾರಿ ಪ್ರತಿನಿಧಿಸಿ ಪದಕಗಳನ್ನು ಪಡೆದ ಸಲುವಾಗಿ ಮೈಸೂರು ವಿಶ್ವವಿದ್ಯಾನಿಲಯ ತಂಡದ ನಾಯಕನಾಗಿ, ತುಮಕೂರು ವಿಶ್ವವಿದ್ಯಾನಿಲಯದ ತಂಡದ ನಾಯಕನಾಗಿ, ಕರ್ನಾಟಕ ರಾಜ್ಯ ಹಾಕಿ ಸಂಸ್ಥೆಯ ಸಬ್ ಜೂನಿಯರ್ ಸೀನಿಯರ್ ವಿಭಾಗಗಳಲ್ಲಿ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತ ಮೂರರವರೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಹಾಕಿ ತಂಡದ ಸಹಾಯಕ ತರಬೇತುದಾರರಾಗಿ.